ಕಲ್ಯಾಣದಿಂದನೇ ಕನೆಕ್ಟ್ ಆಯ್ತು ಅಂತ. ಆದ್ರೆ ಮೂಲತಃ ಕಲ್ಯಾಣದ ಬಸವಣ್ಣ ಏನು ನಾವು ಮೂಲ ವಚನಗಾರರಿದ್ರು ಅವರಿದಿತ್ತು 12ನೇ ಶತಮಾನ. ಮಂಟೇಸ್ವಾಮಿ ಅವರು ಬರೋದು 16ನೇ ಶತಮಾನ. ಈಗ ಏನ್ ನಾವೆಲ್ಲಾ ಕಡೆನೂ ಅನ್ಕೊಂತಾ ಇದೀವಿ ಮಂಟೇಸ್ವಾಮಿ ಅವ್ರಿಗೂ 12ನೇ ಶತಮಾನದ ಬಸವಣ್ಣ ಅವ್ರಿಗೂ ಸಂಬಂಧ ಇತ್ತು ಅಂತ, ಅದು ಡೈರೆಕ್ಟ್ ಆಗಿ ಯಾವುದೇ ರೀತಿ ಸಂಬಂಧ ಇರ್ಲಿಲ್ಲ.
ಅಂದ್ರೆ
ಈ ಒಂದು ಕೊಡೇಕಲ್ ಬಸವಣ್ಣ ಅವರು ಕಾಲಜ್ಞಾನಕ್ಕೆ ಬಹಳ ಒತ್ತು ಕೊಟ್ಟು ಕಾಲಜ್ಞಾನವನ್ನ ಬರೆದಿದ್ದಾರೆ. ಈ ನೋಟ್ ಬಂದಿ, ನೋಟ್ ಬ್ಯಾನ್ ಏನ್ ಮಾಡಿದ್ರು ಅದ್ರ ಬಗ್ಗೆನೂ ಸಹ ಅವರು ನುಡಿದಿದ್ದಾರೆ. ಮತ್ತೆ ಈ ಕೊರೋನಾ ಏನು ಬಂದಿತ್ತು ಅದ್ರ ಬಗ್ಗೆನೂ ಸಹ ಅವ್ರು ನುಡಿದಿದ್ದಾರೆ. ರಾಚಪ್ಪಾಜಿ ಮತ್ತು ಮಂಟೇಸ್ವಾಮಿ ಅವರ ನಂಟನ್ನ ನಾವು ನೋಡೋದಾದ್ರೆ ಇದು ಪವಾಡದ ನಂಟಿಗೆ ನಾವು ತಗೊಂಡು
ಆಚಾರ ಜನಾಂಗದವ್ರು ಇರ್ತಾರೆ, ಆಚಾರ್ಯರು ಏನು ಈ ಚಿನ್ನ ಬೆಳ್ಳಿ ಎಲ್ಲ ಮಾಡ್ತಾರಲ್ಲ ಅವ್ರದೇ ಪಾಳೆಗಾರಿಕೆ, ಏಳು ಮನೆತನ ಅಂತ ಹೇಳಿ ಅಲ್ಗೂರು ಚಿಲ್ಲಾಪುರ ಅಂತ ಬರುತ್ತೆ ಕಾವ್ಯದಲ್ಲಿ. ಸೊ ಅಲ್ಲಿ ಅವರು ಕಬ್ಬಣ ಮುಖ್ಯವಾಗಿತ್ತು. ಇದನ್ನ ನಾವು ಸೋಷಲ್ ಮೈಂಡ್ ಸೆಟ್ ಅಲ್ಲಿ ತಗೊಂಡ್ರೆ ಇವ್ರನ್ನ ಸೋಷಲ್ ರಿಫಾರ್ಮರ್ಸ್ ಅಂತಾನೆ ಹೇಳ್ತಾರೆ. ಯಾಕೆ ಸೋಷಲ್ ರಿಫಾರ್ಮರ್ಸ್ ಅಂತಾರೆ ಅಂದ್ರೆ ಚಿನ್ನ ಯಾರಿಗೂ ಆಗ ಬೇಕಾಗಿರ್ಲಿಲ್ಲ, ಹೊಲ ಉಳಕ್ಕೆ ನಮ್ಗೆ ಬೇಕಾಗಿದ್ದಿದ್ದೆ ಕಬ್ಬಣ. ಆ ಕಬ್ಬಣನೇ ಸಿಗ್ತಾ ಇರ್ಲಿಲ್ವಲ್ಲ, ಆ ಕಬ್ಬಣ ಎಲ್ಲಾರ್ಗೂ ಸಿಕ್ಬೇಕು ಅನ್ನೋದೇ ಮಂಟೇಸ್ವಾಮಿ ಉದ್ದೇಶ.
ಕಪ್ಪಡಿಯ ಘನಗುರುವೆ ಅಪ್ಪಾರ ಕಪ್ಪಾಡಿ ತಪ್ಪಾದೆ ಜಾತುರ್ಗೆ ಬರುತ್ತೀವಿ.
ಈ ಅದಕ್ಕೆ ಮುಂಚೆ ನಾವು ಮಂಟೇಸ್ವಾಮಿ ಪರಂಪರೆ ಬಗ್ಗೆ ಒಂದಷ್ಟು ಹೋಗೋಣ. ಅವ್ರ ಕಾಲಮಾನ ಏನಿತ್ತು, ಯಾವ ರೀತಿ ಬಂದ್ರು, ಎಲ್ಲಿಂದ ಬಂದ್ರು, ಯಾರು ಅವರು?
ಸರ್, ಮಂಟೇಸ್ವಾಮಿಯವರು ಮೂಲತಃ 16ನೇ ಶತಮಾನದಲ್ಲಿ ಇದ್ದಂತಹ ಒಬ್ಬ ವಚನಕಾರರು ಅಂತ ಹೇಳ್ಬೋದು, ಶಿವಭಕ್ತರು ಅಂತ ಹೇಳ್ಬೋದು. ಇವರ ಮೂಲ ಬಂದು ನಮ್ಗಿನ್ನ ಎಷ್ಟೋ ತಜ್ಞರ ಹತ್ರ ನಾವು ಮಾತಾಡಿದ್ವಿ, ಎಲ್ಲೂ ಸಿಗ್ಲಿಲ್ಲ, ಎಲ್ಲಿ ಇವ್ರು ಎಲ್ಲಿದ್ರು, ಎಲ್ಲಿಂದ ಬಂದ್ರು ಅಂತ ಹೇಳಿ. ಆದ್ರೆ ನಮ್ಗ್ ಸಿಕ್ಕಿರುವಂತಹ ಕೆಲವು ಮಾಹಿತಿಗಳ ಪ್ರಕಾರ ಇವರು ನಮ್ಮ ಕರ್ನಾಟಕ ತಮಿಳ್ನಾಡು ಬಾರ್ಡರ್ ಅಲ್ಲಿ ಇರುವಂತಹ ಊಟಿ ಅಂತ ಏನ್ ಹೇಳ್ತೀವಿ ಅಲ್ಲೆಲ್ಲ ಒಂದು ಗ್ರಾಮಕ್ಕೆ ಸೇರಿದಂತವ್ರು. ಶಿವನಾಯರ್ಗಳು ಅಂತ ನಾವೆಲ್ಲ ತಮಿಳಲ್ಲಿ ಕೇಳಿರ್ತೀವಿ, ಶೈವ ಭಕ್ತರು ಅಂತ ಹೇಳಿ. ಅದರಲ್ಲಿ ತಿರುಜ್ಞಾನ ಸಂಬಂಧಾರ್ ಅಂತ ಬರ್ತಾರೆ ಒಬ್ರು. ಅವರ ಒಂದು ಅಡಿಯಲ್ಲಿ ಬಂದಂತಹ ಒಬ್ರು ಗುರುಗಳ ಕೆಳಗೆ, ಗುರುಬಾರ ಲಿಂಗಯ್ಯ ಅನ್ನುವಂತಹ ಗುರುಗಳ ಕೆಳಗೆ ಇವರು ಗೈಡೆನ್ಸ್ ತಗೊಂತ ಇದ್ರು. ಹಾಗಾಗಿ ಇವರು ಉತ್ತರಕ್ಕೆ ಅಂದ್ರೆ ನಾರ್ತ್ ಕರ್ನಾಟಕಕ್ಕೆ ಹೋಗ್ಬೇಕಾದಂತ ಪರಿಸ್ಥಿತಿ ಬರುತ್ತೆ ಮುಂದಿನ ಅಧ್ಯಯನಕ್ಕೆ. ಅಲ್ಲಿ ಇವರು ಕೊಡೇಕಲ್ ಬಸವಣ್ಣ ಅವ್ರನ್ನ ಮೀಟ್ ಮಾಡ್ತಾರೆ. ಸೊ ಹಾಗಾಗಿ ಇವ್ರದ್ದು ಕಾಲಮಾನ ಬಂದು 16ನೇ ಶತಮಾನ. ತಿರ್ಗಾ ಅಲ್ಲಿಂದ ಅವರು ವಾಪಸ್ಸು ತಿರ್ಗಾ ಈ ಒಂದು ಪ್ರದೇಶಕ್ಕೆ ಬರ್ಬೇಕಾದ್ರೆ ಅವರು ಪವಾಡ ಪುರುಷರಾಗೆ ಬರ್ತಾರೆ ಅನ್ನೋದು ಇಲ್ಲಿನ ಇತಿಹಾಸ ಹೇಳ್ತಾ ಹೋಗುತ್ತೆ sir.
Yes sir, super. ಅದು ಈಗ ನನಗೆ ನಮ್ಮ ಪ್ರಕಾರ ಈಗ ಬಸವಣ್ಣನವರು ಅಂದ್ರೆ ಕಲ್ಯಾಣದ ಬಸವಣ್ಣನವರು, ಅವ್ರಿಗೂ ಮಂಟೇಸ್ವಾಮಿ ಅವ್ರಿಗೂ ಒಂದಷ್ಟು ನಂಟುಗಳಿತ್ತು ಅನ್ನೋಂಥದ್ದು ಸಣ್ಣ ಪುಟ್ಟದ ನಮ್ಗೆ ವಿಚಾರ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಸ್ವಲ್ಪ ಎಲಾಬ್ರೇಟ್ ಆಗಿ ಹೇಳ್ಬೇಕು ಅಂದ್ರೆ ಹೇಳ್ಬೋದಾ?
ಈಗಿನ ನಾಟಕಗಳಲ್ಲೂ ಹಾಗೆ ಒಂದು ಪ್ರೊಜೆಕ್ಟ್ ಮಾಡ್ತಾ ಹೋಗ್ತಾರೆ, ಕಲ್ಯಾಣದಿಂದನೇ ಕನೆಕ್ಟ್ ಆಯ್ತು ಅಂತ. ಆದ್ರೆ ಮೂಲತಃ ಕಲ್ಯಾಣದ ಬಸವಣ್ಣ ಏನು ನಾವು ಮೂಲ ವಚನಗಾರರಿದ್ರು ಅವರಿದಿತ್ತು 12ನೇ ಶತಮಾನ. ಮಂಟೇಸ್ವಾಮಿ ಅವರು ಬರೋದು 16ನೇ ಶತಮಾನ.
ಕಲ್ಯಾಣದ ಒಂದು ಕ್ರಾಂತಿ ಆದ್ಮೇಲೆ ಅಲ್ಲಿಂದ ವಚನಗಾರರು ಸ್ಪ್ರೆಡ್ ಆಗ್ತಾ ಹೋಗ್ತಾರೆ. 16ನೇ ಶತಮಾನದ ಹೊತ್ತಿಗೆ ಕೊಡೇಕಲ್ ಅಂತ ಏನು ಒಂದು ಯಾದಗಿರಿ ಜಿಲ್ಲೆಯಲ್ಲಿದೆ, ಅಲ್ಲಿ ಇನ್ನೊಬ್ರು ಬಸವಣ್ಣ ಅಂತ ಒಬ್ರು ವಚನಗಾರರಾಗ್ತಾರೆ, ಗುರುಗಳಾಗ್ತಾರೆ. ಅವರ ಮಡದಿ ಹೆಸರು ನೀಲಾಂಬಿಕೆ ಅಂತಾನೆ ಬರುತ್ತೆ. ಹಾಗಾಗಿ ಇಲ್ಲಿ ಆ ಕನ್ಫ್ಯೂಷನ್ ಬರುತ್ತೆ. ಈಗ ಏನ್ ನಾವೆಲ್ಲಾ ಕಡೆನೂ ಅನ್ಕೊಂತಾ ಇದೀವಿ ಮಂಟೇಸ್ವಾಮಿ ಅವ್ರಿಗೂ 12ನೇ ಶತಮಾನದ ಬಸವಣ್ಣ ಅವ್ರಿಗೂ ಸಂಬಂಧ ಇತ್ತು ಅಂತ, ಅದು ಡೈರೆಕ್ಟ್ ಆಗಿ ಯಾವುದೇ ರೀತಿ ಸಂಬಂಧ ಇರ್ಲಿಲ್ಲ.
ಅಂದ್ರೆ ಅವರು ಜಗಜ್ಯೋತಿ ಬಸವಣ್ಣ.
ಅವರು ಜಗಜ್ಯೋತಿ ಬಸವಣ್ಣ, ಇವರು ಕೊಡೇಕಲ್ ಬಸವಣ್ಣ ಅಂತ ಹೇಳಿ ಇವರು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವಂತಹ ಒಬ್ರು ಗುರುಗಳಾಗಿ ಕೊಡೇಕಲ್ನಲ್ಲಿ ಒಂದು ಕಲ್ಯಾಣ ಮಾಡ್ಕೊಂತ ಅಲ್ಲಿಗೆ ಮಂಟೇಸ್ವಾಮಿ ಅವರು ಬರೋದು.
ಕಲ್ಯಾಣದ ಬಸವಣ್ಣನವ್ರು ಬೇರೆ ಅಂತ ಅಂದಾದಾಗ ಅವರು ವಚನಕಾರರಾಗಿದ್ರು ಅಥವಾ ಏನು ಅವರ ತತ್ವಗಳು ಯಾವ ರೀತಿ ಇತ್ತು ಅಂತ?
ಕೊಡೇಕಲ್ ಬಸವಣ್ಣ ಅವರಲ್ವಾ?
ಹೌದು,
ಕೊಡೇಕಲ ಬಸವಣ್ಣ ಅವರು ಕಾಲಜ್ಞಾನಿಯಾಗಿದ್ರು. ಅದ್ರ ಬಗ್ಗೆ ಹರಿಯವರು ಸಾಕಷ್ಟು ಅಧ್ಯಯನ ಮಾಡಿದ್ದಾರೆ, ಹೇಳ್ತಾರೆ.
Yes sir.
Kodekal ಬಸವಣ್ಣವರು ಮೂಲತಃ ಕೊಡೇಕಲ್ಲು ಬಂದು ಯಾದಗಿರಿ ಜಿಲ್ಲೆಯಲ್ಲಿ ಬರುವಂತಹ ಒಂದು ಗ್ರಾಮವಾಗಿದ್ದು, ಈ ಒಂದು ಕೊಡೇಕಲ್ ಬಸವಣ್ಣ ಅವರು ಕಾಲಜ್ಞಾನಕ್ಕೆ ಬಹಳ ಒತ್ತು ಕೊಟ್ಟು ಕಾಲಜ್ಞಾನವನ್ನ ಬರೆದಿದ್ದಾರೆ. ಇವರು ಬರ್ದಿರುವಂತಹ ವಚನಗಳಾಗಿರ್ಬಹುದು ಅಥವಾ ಕಾಲಜ್ಞಾನಗಳಾಗಿರ್ಬಹುದು, ಇವೆಲ್ಲವೂ ಸಹ ಅಮರಗನ್ನಡ ಲಿಪಿಯಲ್ಲೇ ಇದ್ದು ಇದನ್ನ ಪ್ರತಿ ಶಿವರಾತ್ರಿಯ ಸಮಯದಲ್ಲಿ ಇದನ್ನ ಓದ್ತಾರೆ. ಮತ್ತೆ ಈ ಶಿವರಾತ್ರಿ ಸಮಯದಲ್ಲಿ ಏನು ಈ ಕಾಲಜ್ಞಾನ ವಚನಗಳನ್ನ ಓದ್ತಾರೆ ಅಥವಾ ಕಾಲಜ್ಞಾನವನ್ನ ಓದ್ತಾರೆ, ಇವೆಲ್ಲವೂ ಸಹ ಈ ನಮ್ಮ ಭಾರತ ದೇಶದಲ್ಲಿ ಮತ್ತು ನಮ್ಮ ವಿಶ್ವದಲ್ಲಿಯೇ ನಡ್ಕೊಳ್ತಾ ಬಂದಿದೆ ಇದುವರೆಗೂ ಅನ್ನುವಂಥದ್ದನ್ನ ಅಲ್ಲಿ ಹೇಳ್ತಾ ಬರ್ತಾರೆ. ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಈ ನೋಟ್ ಬಂದಿ, ನೋಟ್ ಬ್ಯಾನ್ ಏನ್ ಮಾಡಿದ್ರು ಅದ್ರ ಬಗ್ಗೆನೂ ಸಹ ಅವರು ನುಡಿದಿದ್ದಾರೆ. ಮತ್ತೆ ಈ ಕೊರೋನಾ ಏನು ಬಂದಿತ್ತು ಅದ್ರ ಬಗ್ಗೆನೂ ಸಹ ಅವ್ರು ನುಡಿದಿದ್ದಾರೆ. ಆ ರೀತಿ ಆದಂತಹ ಒಂದು ಕಾಲಜ್ಞಾನಗಳನ್ನ ನಾವಲ್ಲಿ ನೋಡ್ತಾ ಬರ್ತೀವಿ.
ಸೊ ಇದಿಷ್ಟು ಕೊಡೆಕಲ್ಲು ಬಸವಣ್ಣನವ್ರ ಬಗ್ಗೆ ಆಯ್ತಂತಂದ್ರೆ, ಮುಂದೆ ರಾಚಪ್ಪಾಜಿ ಅವರ ಬಗ್ಗೆ ಒಂದಷ್ಟು ತಿಳಿಸ್ಕೊಬೇಕು ಅಂತಂದ್ರೆ, ಯಾಕೆಂದ್ರೆ ಇವರು ನಮ್ಮ ಮಂಟೇಸ್ವಾಮಿ ಅವ್ರಿಗೂ ರಾಚಪ್ಪಾಜಿ ಅವ್ರಿಗೆ ಒಂದಷ್ಟು ನಂಟುಗಳಿರ್ತದೆ. ಸೊ ಹಾಗಾಗಿ ನಾವು ರಾಚಪ್ಪಾಜಿ ಅವ್ರ ಬಗ್ಗೆ ಮುಂದೆ ಊರಿತಾ ಹೋಗ್ತಂದ್ರೆ ಹೇಳ್ಬೋದಾ ಸರ್? ತಾವೇ ಹೇಳ್ಬೋದಾ? ಹೇಳಿ ಸರ್.
ಹೌದು ಸರ್, ಕೊಡೇಕಲ್ ಬಸವಣ್ಣನವರ ಮಗ ಯಾರಿದ್ರು ಅವರೇನೆ ರಾಚಪ್ಪಾಜಿ. ಮೂಲತಃ ಇಲ್ಲಿಂದ ಏನು ಮಂಟೇಸ್ವಾಮಿಯವರು ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಹೋಗಿದ್ರು, ಅಲ್ಲಿಂದ ಅವರು ಮತ್ತೆ ಬರ್ಬೇಕಾದ್ರೆ ರಾಚಪ್ಪಾಜಿಯವರ ಅವರನ್ನ ಅವ್ರ ಸಂಗಡ ಕರ್ಕೊಂಡ್ ಬಂದ್ರು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಸೊ ರಾಚಪ್ಪಾಜಿಯವರು ಇಲ್ಲಿಗೆ ಬರ್ಬೇಕಾದ್ರೆ ಅವರು ಶಿಶುಮಗ್ನಾಗಿ ಬರ್ತಾರೆ ಅಂತ ಹೇಳಿ ನಾವು ದಕ್ಷಿಣದಲ್ಲಿ ಹೇಳೋದಾದ್ರೆ, ಅವರು ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಮೂಲತಃ ರಾಚಪ್ಪಾಜಿಯವರು ಯಾವುದೋ ಒಂದು ವೈರಾಗ್ಯದಿಂದ ಅವರು ತನ್ನ ಹುಟ್ಟೂರನ್ನ ಬಿಟ್ಟು ದಕ್ಷಿಣದ ಕಡೆಗೆ ಬಂದ್ರು ಅಂತ ಹೇಳಿ ಅಲ್ಲಿ ಅವರು ಉತ್ತರ ಭಾರತದಲ್ಲಿ ಹೇಳಿ, ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ.
ಸರಿ ಸರ್, ಈಗ ನಾ ಮಂಟೇಸ್ವಾಮಿಯವರ ಜೊತೆಗೆ ಏನೆಲ್ಲ ಕಾರ್ಯಗಳು ನಡೆಸ್ತಿದ್ರು ಅಥವಾ ಏನಾರ ಕಾರ್ಯಕ್ರಮಗಳನ್ನು ಮಾಡಿದ್ರ, ಕೆಲಸಗಳಿತ್ತ?
ರಾಚಪ್ಪಾಜಿ ಮತ್ತು ಮಂಟೇಸ್ವಾಮಿಯವರ ನಂಟನ್ನ ನಾವು ನೋಡೋದಾದ್ರೆ ಇದು ಪವಾಡದ ನಂಟಿಗೆ ನಾವು ತಗೊಂಡು ಹೋಗ್ತೀವಿ.
ಹಾ
ಅವರು ಅಲ್ಲಿಂದ ಬರ್ಬೇಕಾದ್ರೆ ನಾವು ಈ ಜನಪದ ಮಹಾಕಾವ್ಯದಲ್ಲಿ ಹೇಳ್ತಾರೆ, ಬಹಳ ಸೊಗಸಾಗಿ ಹೇಳ್ತಾರೆ.
ಹಾ
ಈ ಜನಪದ ಮಹಾಕಾವ್ಯದಲ್ಲಿ ಆ ರಾಚಪ್ಪಾಜಿ ಮಂಟೇಸ್ವಾಮಿಗಳು ಈ ಕಡೆ ದಕ್ಷಿಣದ ಕಡೆಗೆ ಬರ್ಬೇಕಾದ್ರೆ ವಿಜಯನಗರಕ್ಕೆ ಬರ್ತಾರೆ. ವಿಜಯನಗರದ ಗಾರುಡಿಗರಲ್ಲಿ ರಣಮೋಡಿ ಹಾಕಿ ಮೋಡಿಯಿಂದ ಅಲ್ಲಿಂದ ಎಲ್ಲ ಗೆದ್ದು ಚೆನ್ನಮ್ಮಾಜಿಯನ್ನ ಪಡ್ಕೊಂಡು, ಶಿಶುಮಗುವಾಗಿ ಚೆನ್ನಮ್ಮಾಜಿಯನ್ನ ಪಡ್ಕೊಂಡು ಇಲ್ಲಿಗೆ ಬರ್ತಾರೆ ಅನ್ನುವಂಥದ್ದನ್ನ ಹೇಳ್ತಾರೆ.
ಚೆನ್ನಮ್ಮ ಶಿಶು
ನಂತರ ಅವ್ರ ಎಲ್ಲಾ ಪವಾಡಗಳನ್ನ ಗೆದ್ದು ಇಲ್ಲಿಗೆ ಮುಂದೆ ಅವರು ಬರ್ತಾರೆ ಅನ್ನುವಂಥದ್ದು. ರಾಚಪ್ಪಾಜಿ ಅವರು ಬಂದು ನಂತರ ಅವರಲ್ಲಿ ಕಪ್ಪಡಿನಲ್ಲಿ ನೆಲೆಸ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ತೀವಿ.
ಸೊ ಇದಿಷ್ಟು ರಾಚಪ್ಪಾಜಿ ಅವ್ರ ಬಗ್ಗೆ ಆಯ್ತಂದ್ರೆ, ಈಗ ಮಧ್ಯದಲ್ಲಿ ಒಂದು ಸಿದ್ದಪ್ಪಾಜಿ ಅವರ ಹೆಸರು ಕೇಳಿ ಬರುತ್ತೆ. ಸಿದ್ದಪ್ಪಾಜಿ ಅವ್ರಿಗೂ ಮಂಟೇಸ್ವಾಮಿ ಅವ್ರಿಗೂ ಅಥವಾ ರಾಚಪ್ಪ ಅವ್ರಿಗೆ ಇವ್ರುಗಳ ಮಧ್ಯೆ ನಂಟು ಅಥವಾ ವಿಚಾರಗಳಿದೆಯಾ ಏನು?
ಆ ಸಿದ್ದಪ್ಪಾಜಿಯವರು ದಕ್ಷಿಣ ಭಾರತದಲ್ಲಿ ಬರ್ತಾರೆ, ದಕ್ಷಿಣ ಕರ್ನಾಟಕದಲ್ಲಿ ಬರ್ತಾರೆ. ದಕ್ಷಿಣ ಕರ್ನಾಟಕದಲ್ಲಿ ಬರುವಂತ ಸಿದ್ದಪ್ಪಾಜಿಯವರ ಬಗ್ಗೆ ನೀವು ಡಾಕ್ಟರ್ ರಾಜೇಂದ್ರ ನೃಪತುಂಗ ಅವರು ಬಹಳ ಸೊಗಸಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಎಸ್ ಸರ್, ಹೇಳಿ ಸರ್.
ಸರ್, ಇದು ಮೂಲತಃ ಏನಂದ್ರೆ ಮಂಟೇಸ್ವಾಮಿ ಇಲ್ಲಿನವರೇ. ಇಲ್ಲಿಂದ ಅವರು ಉತ್ತರ ಕರ್ನಾಟಕಕ್ಕೆ ಹೋದ್ರು. ಅಲ್ಲಿ ಕೊಡೆಕಲ್ ಬಸವಣ್ಣ ಅವ್ರ ಜೊತೆ ನಂಟಾಯ್ತು. ಅಲ್ಲಿಂದ ಅವರು ಜ್ಞಾನವನ್ನ ಪಡೆದು ಇಲ್ಲ ಜ್ಞಾನವನ್ನ ಕೊಟ್ಟು ಬರುವಂತ ಸಮಯದಲ್ಲಿ ರಾಚಪ್ಪಾಜಿ ಅವರು ಬಂದ್ರು. ಅಲ್ಲಿಂದ ಬರ್ತಾ ಅವ್ರಿಗೆ ಆಂದಿವೆ ವಿಜಯನಗರ ಗಾರಿಡಿಗರು ಜೊತೆ ಅವ್ರ ರಣಮೋಡಿ ವಿದ್ಯೆಯಿಂದ ಚೆನ್ನಮ್ಮಾಜಿನ ಪಡಿತಾರೆ. ಅಲ್ಲಿಂದ ಅವ್ರು ಬರ್ತಾ ಮೈಸೂರಿಗೆ ಬರ್ತಾರೆ. ಸೊ ಎರಡು ವರ್ಷನ್ ಇದೆ ಇಲ್ಲಿ. ಉತ್ತರ ಕರ್ನಾಟಕದವ್ರು ಒಂದು ವರ್ಷನ್ ಕೊಡ್ತಾರೆ, ದಕ್ಷಿಣ ಕರ್ನಾಟಕದವ್ರು ಒಂದು ವರ್ಷನ್ ಕೊಡ್ತಾರೆ. ನಾವು ಎರಡೂನು ತಗೊಂಡಿದೀವಿ ಇಲ್ಲಿ ಡಾಕ್ಯುಮೆಂಟ್ರಿಲಿ, ಯಾಕಂದ್ರೆ ತೀರ್ಮಾನ ಜನರಿಗೆ ಬಿಟ್ಟಿದೀವಿ, ನಾವು ಯಾವ್ದು ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ. ಅಲ್ಲಿ ಏನ್ ಹೇಳ್ತಾರೆ ಅವರು, ಕಾಗಿನೆಲೆಯಲ್ಲಿ ಒಬ್ರು ಸರ್ಶೆಟ್ಟಿ ಮನೆತನದಿಂದ ದೊಡ್ಡಮ್ಮ ತಾಯಿ ಬಂದ್ರು ಅಂತ ಹೇಳಿ ಉತ್ತರ ಕರ್ನಾಟಕದವ್ರು ಹೇಳ್ತಾರೆ. ಇಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮೈಸೂರು ಅರಸರು ಯಾವ್ದೋ ಒಂದು ತೊಂದರೆಯಲ್ಲಿ ಇದ್ದಾಗ ಅವ್ರಿಗೆ ಮಕ್ಕಳಾಗುವಂತಹ ಒಂದು ಇದ್ರನ್ನ ಮಂಟೇಸ್ವಾಮಿನೇ ಕೊಟ್ಟು ಒಂದು ಭಿಕ್ಷೆನ ಕೊಟ್ಟು ಹುಟ್ಟದಂತ ಹೆಣ್ಮಗಳು ದೊಡ್ಡಮ್ಮ ತಾಯಿನ ಶಿಶು ಮಗುವಾಗಿ ಪಡೀತಾರೆ. ತದನಂತರ ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ನಿಡಘಟ್ಟ ಅನ್ನೋಂಥ ಊರಲ್ಲಿ ಸಿದ್ದಪ್ಪಾಜಿ ಅವರು ಜನಿಸ್ತಾರೆ. ಮೂಲತಃ ಆ ಊರಿಗೇನೋ ತೊಂದರೆ ಆದಾಗ ಶಿಶು ಮಗುವಾಗಿ ಕೊಡ್ತೀವಿ ಅಂತ ಹೇಳಿರ್ತಾರೆ, ಡಾಕ್ಯುಮೆಂಟ್ರಿಲಿ ಬರುತ್ತೆ ಅದು. ತದನಂತರ ಅವ್ರ ಮಾತಕ್ ತಪ್ಪಾಗ ಮಂಟೇಸ್ವಾಮಿ ಕೋಪ ಬಂದು ಆ ಹುಡುಗನ್ನ ಕರ್ಕೊಂಡೋಗಿ ಒಂದು ಬೆಟ್ಟದ ಮೇಲಿರುವಂತಹ ಗುಹೆನಲ್ಲಿ ಹಾಕಿ ತುಂಬಾ ವರ್ಷ ಬಿಟ್ಬಿಡ್ತಾರೆ. ಅವ್ರ ಆಚೆ ಬರೋ ಅಷ್ಟರಲ್ಲಿ ಸಿದ್ಧ ಆಗ್ಬಿಟ್ಟಿರ್ತಾರೆ ಅವ್ರಿಗೆ ಚೇಳು ಹಾವು ಎಲ್ಲ ಮೈಯಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರು ಆ ಒಂದು ಸಿದ್ಧ ಒಂದು ಸಾಧನೆಯನ್ನ ಮಾಡಿದಂಥವ್ರೆ ಸಿದ್ದಪ್ಪಾಜಿ ಶಿಶುಮಗನಾಗಿ. ನಿಮ್ಮ ಜನಾಂಗ ಏನು, ಅವಾಗ ಆಚಾರ ಜನಾಂಗದವ್ರು ಇರ್ತಾರೆ, ಆಚಾರ್ಯರು ಏನು ಈ ಚಿನ್ನ ಬೆಳ್ಳಿ ಎಲ್ಲ ಮಾಡ್ತಾರಲ್ಲ ಅವ್ರದೇ ಪಾಳೆಗಾರಿಕೆ, ಏಳು ಮನೆತನ ಅಂತ ಹೇಳಿ ಅಲ್ಗೂರು ಚಿಲ್ಲಾಪುರ ಅಂತ ಬರುತ್ತೆ ಕಾವ್ಯದಲ್ಲಿ. ಸೊ ಅಲ್ಲಿ ಅವರು ಕಬ್ಬಣ ಮುಖ್ಯವಾಗಿತ್ತು. ಇದನ್ನ ನಾವು ಸೋಷಲ್ ಮೈಂಡ್ ಸೆಟ್ ಅಲ್ಲಿ ತಗೊಂಡ್ರೆ ಇವ್ರನ್ನ ಸೋಷಲ್ ರಿಫಾರ್ಮರ್ಸ್ ಅಂತಾನೆ ಹೇಳ್ತಾರೆ. ಯಾಕೆ ಸೋಷಲ್ ರಿಫಾರ್ಮರ್ಸ್ ಅಂತಾರೆ ಅಂದ್ರೆ, ಚಿನ್ನ ಯಾರಿಗೂ ಆಗ ಬೇಕಾಗಿರ್ಲಿಲ್ಲ, ಹೊಲ ಉಳಕ್ಕೆ ನಮ್ಗೆ ಬೇಕಾಗಿದ್ದಿದ್ದೆ ಕಬ್ಬಣ. ಆ ಕಬ್ಬಣನೇ ಸಿಗ್ತಾ ಇರ್ಲಿಲ್ವಲ್ಲ, ಆ ಕಬ್ಬಣ ಎಲ್ಲಾರ್ಗೂ ಸಿಕ್ಬೇಕು ಅನ್ನೋದೇ ಮಂಟೇಸ್ವಾಮಿ ಉದ್ದೇಶ. ಹಾಗಾಗಿ ಅದೇ ಜನಾಂಗಕ್ಕೆ ಸೇರಿದಂತಹ ಸಿದ್ದಪ್ಪಾಜಿಯಿಂದನೇ ಅವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ. ಹಾಗಾಗಿ ಮಂಟೇಸ್ವಾಮಿ ಅವರು ಸಿದ್ದಪ್ಪಾಜಿನ ಇದಕ್ಕೋಸ್ಕರನೇ ಶಿಶು ಮಗುವಾಗಿ ಪಡೆದು ಅವರ ಜನಾಂಗಕ್ಕೆ ಬುದ್ಧಿ ಕಲಿಸಿ ಆ ಕಬ್ಬಣನ ಎಲ್ಲಾರ್ಗೂ ಹಂಚ್ಬೇಕು.
ಸಮಾಜದಲ್ಲಿ ಜಾತಿ ಮೇಲು ಕೀಳು ಇದೆಲ್ಲ ಇದೆ, ಸಮಾನತೆ ಸಿಗ್ಬೇಕು. ಯಾವ್ದ್ರಲ್ಲಿ? ಇವತ್ತಿರುವಂತ ಆರ್ಥಿಕ ಪರಿಸ್ಥಿತಿ ನಾವೇನ್ ನೋಡ್ತಾ ಇದೀವಿ, ಶ್ರೀಮಂತರು ಶ್ರೀಮಂತರಾಗೇ ಇರ್ತಾರೆ, ಬಡವ್ರು ಬಡವರಾಗೇ ಇರ್ತಾರೆ. ಈ ಒಂದು ಕಾನ್ಸೆಪ್ಟ್ ಇವತ್ತು ಗೌರ್ಮೆಂಟ್ ಸರ್ಕಾರಗಳು ತಗೊಂತಾ ಇದೆ. ಆದ್ರೆ ಅವತ್ತು ಮಂಟೇಸ್ವಾಮಿ ಅವರು ಇದ್ರ ಬಗ್ಗೆ ಆಲೋಚನೆ ಮಾಡಿ ಆ ಸಮಾನತೆ ತರಕ್ಕೆ ಹೆಜ್ಜೆ ಇಟ್ಟಂತ ಹರಿಕಾರ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಏನ್ ಹೇಳ್ತಾರೆ ಇವ್ರಿಗೆ ಅಂದ್ರೆ ಧರೆಗೆ ದೊಡ್ಡವರು ಅಂತಾರೆ. ಏನಂದ್ರೆ ಏನಕ್ಕಪ್ಪ ಧರೆಗೆ ದೊಡ್ಡವ್ರು, ಭೂಮಿಗೆ ಇವರೇ ಮೊದ್ಲಾ? ಹಾ, ಆತರ ಅಲ್ಲ ಇದು. ಈ ಒಂದು ಭಾಗ ಏನಿತ್ತಲ್ವಾ, ಚಾಮರಾಜನಗರ, ಮೈಸೂರು, ಮಂಡ್ಯ, ರಾಮನಗರ, ಮಳವಳ್ಳಿ, ಈ ಭಾಗಕ್ಕೆ ಜನರು ಕಬ್ಬಣ ಸಿಗ್ತಾರಿಲ್ಲ, ಬಡತನ. ಇಲ್ಲಿಗ್ ಬಂದು ನಮ್ಗೆ ಒಂದು ಏನು ಸಾಮಾಜಿಕ ಸಮಾನತೆನೂ ಕೊಟ್ರು, ಮತ್ತೆ ಒಂದು ಭಕ್ತಿ ಅನ್ನುವಂತಹ ಒಂದು ಏನು 12ನೇ ಶತಮಾನದಲ್ಲಿ ಬಸವಣ್ಣ ಅವ್ರು ಅಲ್ಲಿ ಮಾಡಿದ್ರು, ಇಲ್ಲಿ ಉತ್ತರ ಕರ್ನಾಟಕದಲ್ಲಿ. ಇಲ್ಲಿ ಯಾವ್ದು ಬೆಳಕಿಲ್ಲ. ಸೊ ಇವ್ರು ಬೆಳಕ ಜ್ಯೋತಿ ಮೂಲಕ ಬಂದಂತ ಪರಂಜ್ಯೋತಿ, ನಮ್ಗೆ ಇವರು ಪರಮಜ್ಯೋತಿ ಪರಂಜ್ಯೋತಿ ಅಂತ ಹೇಳಿ ಧರೆಗೆ ದೊಡ್ಡವರು ಅಂತ ಮಂಟೇಸ್ವಾಮಿ ಅವ್ರನ್ನ ಇಲ್ಲಿ ಹೇಳ್ತಾರೆ.
ಈ ಸಿದ್ದಪ್ಪಾಜಿ ಅವ್ರನ್ನ ಅವರು ಮಗುವಾಗಿ ಸ್ವೀಕರಿಸೋರು, ಶಿಶುವಾಗಿ ಸ್ವೀಕರಿಸೋರು ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ಅಲ್ಲಿ ಏನಾದರೂ ಒಂದಷ್ಟು ಬೇರೆ ಬೇರೆ ರೀತಿಯ ಘಟನೆಗಳು ಅಥವಾ ಬೇರೆ ಬೇರೆ ರೀತಿಯ ಕಥೆಗಳಿದಾವೆ.
ಹೌದು.
ತಾವು ಯಾವ್ದನ್ನು ಪೂರಕವಾಗಿ ತಗೊಂಡಿದ್ದೀರಾ ಅಥವಾ ಎರಡು ಘಟನೆಗಳನ್ನ ಒಂದು ಸ್ವಲ್ಪ ವಿವರಿಸ್ಬೋದು ಅನ್ನಂಗಿದ್ರೆ ಯಾರು ವಿವರಿಸ್ತೀರಾ ಅಂತ?
ಹ್ಮ್ ಹ್ಮ್ ಹ್ಮ್
ಈಗ ನಾಟಕದಲ್ಲಿ ನಾವು ನೋಡೋದಾದ್ರೆ ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿ ಮಹಾಕಾವ್ಯ ನಾಟಕದಲ್ಲಿ ನಾವು ನೋಡೋದಾದ್ರೆ ಮಂಟೇಸ್ವಾಮಿಗಳಿಗೆ ಭಂಗಿ ಹಚ್ಚಲಿಕ್ಕೆ ಕಿಡಿ ಬೇಕಾಗಿತ್ತು. ಈ ಕಿಡಿಯನ್ನ ಕೇಳ್ತಾ ಕೇಳ್ತಾ ಮಂಟೇಸ್ವಾಮಿಗಳು ಊರೂರು ತಿರ್ಗಾಡ್ತಾ ಇರ್ಬೇಕಾದ್ರೆ ಸಿದ್ದಪ್ಪಾಜಿ ಅವರ ಕುಲುಮೆ ಹತ್ರ ಬರ್ತಾರೆ. ಕುಲುಮೆ ಹತ್ರ ಬಂದಾಗ ಅಲ್ಲಿ ಸಿದ್ದಪ್ಪಾಜಿನ ಕಿಡಿಯನ್ನ ಕೇಳಿದಾಗ ಸಿದ್ದಪ್ಪಾಜಿ ನಿರಾಕರಿಸ್ತಾರೆ ಕಿಡಿ ಕೊಡ್ಲಿಕ್ಕೆ. ಕಿಡಿ ಕೊಡ್ಲಿಕ್ಕೆ ನಿರಾಕರಿಸಿದಾಗ ಇವರು ಪವಾಡ ಪುರುಷರಾಗಿದ್ದಂತಹ ಮಂಟೇಸ್ವಾಮಿಗಳು ಇವರಿಗೆ ಹೇಗಾದ್ರೂ ಮಾಡಿ ಈ ಒಂದು ವ್ಯಕ್ತಿಯನ್ನ ನಾನು ಶಿಶು ಮಗುವಾಗಿ ಪಡಿಬೇಕು ಅಂತ ಹೇಳಿ ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಆ ಭಂಗಿಗೆ ಕಿಡಿಯನ್ನ ತಗೊಂಡು, ಯಾವುದೋ ರೀತಿನಲ್ಲಿ ಕಿಡಿಯನ್ನ ತಗೊಂಡು ಆ ಭಂಗಿಯನ್ನ ಸೇದಿ ಅವರ ಮೇಲೆ ಬಿಟ್ಟಂತ ಸಮಯದಲ್ಲಿ ಸಿದ್ದಪ್ಪಾಜಿ ಅವರು ಪ್ರಜ್ಞಾಹೀನರಾಗಿ ಪ್ರಜ್ಞಾ ತಪ್ಪಿ ಬೀಳ್ತಾರೆ. ನಂತರ ಅವರನ್ನ ಇಲ್ಲ ಇವನು ಪವಾಡ ಪುರುಷ, ಇವನು ನನಗೇನೋ ಮಾಡ್ಬಿಡಿದಾನೆ ಅಂತೇಳಿ ಸಿದ್ದಪ್ಪಾಜಿ ಅನ್ಕೊಂಡು ನಂತರ ಇವನಿಂದ ಹೇಗ್ ತಪ್ಪಿಸ್ಕೊಳ್ಳೋದು ಅನ್ನೋಂಥ ರೀತಿನಲ್ಲಿ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ, ನೀ ನನ್ನ ಶಿಶು ಮಗುವಾಗಿ ಬರ್ಬೇಕು, ನೀನು 12 ವರ್ಷ ನೀನು ಒಂದು ಗುಹೆನಲ್ಲಿ ನಿನ್ನನ್ನ ನಾನು ಇದು ಮಾಡ್ತೀನಿ, ನಂತರ ನೀನು ಅಲ್ಲಿಂದ ಏನು ಜ್ಞಾನವನ್ನ ಪಡೆದು ಜ್ಞಾನಾರ್ಜನೆ ಮಾಡ್ಕೊಂಡು ನೀನು ಆಚೆ ಬಂದಾಗ ನೀನು ಒಂದು ಈ ಜಗತ್ತಿಗೆ ಒಂದು ಇದನ್ನ ಸಾರುವಂತ ಜ್ಞಾನವನ್ನ ಸಾರುವಂತವನಾಗಿ ಆಗ್ತೀಯಾ ಅನ್ನುವಂಥ ರೀತಿಯಲ್ಲಿ ನಾವು ನಾಟಕಗಳಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಈಗಾಗ್ಲೇ ಸರ್ ಹೇಳಿದಂತ ರೀತಿನಲ್ಲಿ ಈ 7 ಪಾಳೆಗಾರರು ಮನೆತನ ಏನ್ ಬರ್ತದೆ, ಆ 7 ಪಾಳೆಗಾರರ ಮನೆತನದಲ್ಲಿ ಸಿದ್ದಪ್ಪಾಜಿಯವರು ಸಹ ಅದೇ ಒಂದು ಆಚಾರರ ವಂಶಕ್ಕೆ ಸೇರಿದ್ರಿಂದ ಈ 7 ಪಾಳೆಗಾರರಿಗೆ ಬುದ್ಧಿಯನ್ನ ಕಲಿಸ್ಲಿಕ್ಕೋಸ್ಕರ ಸಿದ್ದಪ್ಪಾಜಿಯನ್ನ ಶಿಶುಮಗುವಾಗಿ ಪಡೆದ್ರು ಅಂತ ಹೇಳಿ ನಾವು ಮಂಟೇಸ್ವಾಮಿ ಸಾಲುಗಳಲ್ಲಿ ನಾವು ಅಥವಾ ಈ ಒಂದು ಮಂಟೇಸ್ವಾಮಿ ಮಹಾಕಾವ್ಯದಲ್ಲಿ ಜನಪದಗರು ಆಡುವುದನ್ನು ಸಹ ನಾವು ನೋಡ್ತೀವಿ.
ಈಗ ನಿಮ್ಮ ಡಾಕ್ಯುಮೆಂಟ್ರಿನಲ್ಲಿ ಯಾವ ವಿಚಾರಗಳನ್ನ ತಗೊಂಡಿದ್ದೀರಾ ಎರಡರಲ್ಲಿ?
ಈಗ ನಾವು ಈ ಒಂದು ಡಾಕ್ಯುಮೆಂಟ್ರಿ ಅನ್ನುವಂತ ರೀತಿನಲ್ಲಿ ನೋಡೋದು, ಇದು ಸಾಕ್ಷ್ಯ ಚಿತ್ರ, ಸಾಕ್ಷಿಗಳನ್ನ ಹೇಳುವಂತಹ, ನಾವು ಸಾಕ್ಷಿಗಳ ಮೇರೆಗೆ ಒಂದು ಚಿತ್ರವನ್ನ ಮಾಡೋದು ರೀತಿನಲ್ಲಿ ನಾವು ನೋಡೋದಾದ್ರೆ, ಇತಿಹಾಸಕಾರರಾಗಿ ಇರುವಂತಹ ನಿಟ್ಟಿನಲ್ಲಿ ನಾವು ಇತಿಹಾಸವನ್ನು ಅಲ್ಲಗಳ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ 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 ನಿಜ.
ಅದೇ ರೀತಿನಲ್ಲಿ ಇತಿಹಾಸದಲ್ಲಿ ನಾವೇನೇನನ್ನ ತಗೊಳ್ಬೇಕು ಅಂತಂದ್ರೆ, ಈ ಆರ್ಕಿಯಾಲಜಿಕಲ್ ಸರ್ವೆನಲ್ಲಿ ಏನೇನ್ ನಡೆದಿದೆ ಅದು, ಅಥವಾ ಈ ಒಂದು ಇನ್ಸ್ಕ್ರಿಪ್ಷನ್ ಅಥವಾ ಏನು ನಾವು ಬರವಣಿಗೆಯಲ್ಲಿ ಏನೇನಿದೆ ಇದನ್ನ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ ಅಂತ ಹೇಳಿ ಹೇಳ್ತಾರೆ. ಕ್ಷೇತ್ರ ಕಾರ್ಯಕ್ಕೆ ನಾವು ಹೋಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಆದ್ರೆ ಈಗ ಈ ಒಂದು ಸಾಕ್ಷ್ಯಚಿತ್ರವನ್ನ ನಾವು ನೋಡೋದಾದ್ರೆ, ಜನಪದಿಗರು ಏನ್ ಹಾಡನ್ನ ಹಾಡ್ಕೊಂಡ್ ಬಂದಿದ್ದಾರೆ ಕಾಲಾನುಕಾಲವಾಗಿ, ಈ ಜನಪದಿಗರು ಹಾಡು ಹಾಡ್ಕೊಂಡ್ ಬಂದಿರೋದನ್ನೇ ನಾವು ಒಂದು ಬೇಸಾಗಿಟ್ಕೊಂಡು ನಾವು ಕ್ಷೇತ್ರ ಕಾರ್ಯ ಮಾಡ್ತಾ ಹೋದಾಗ ನಮಗೆ ಸಿಕ್ಕಂತದ್ದೆಲ್ಲವೂ ಸಹ ಸಾಕ್ಷಿ ಸಮೇತವಾಗಿ ಅವ್ರು ಹೇಳಿರುವಂತ ರೀತಿನಲ್ಲಿ ನಿಜವಾಗ್ಲೂ ನಡ್ಕೊಂಡು ಬಂದಿರುವಂತದ್ದು. ಸೊ ಸಾಕ್ಷ್ಯಚಿತ್ರ ಅಂತ ಮಾಡ್ಲಿಕ್ಕೆ ಹೋದಂತ ನಮಗೆ ಸಾಕ್ಷಿ ಸಮೇತವಾಗಿ ಎಲ್ಲವೂ ಸಹ ಸಿಕ್ಕಿರುವಂತದ್ದು ನಮ್ಮ ಒಂದು ಸೌಭಾಗ್ಯ ಅಂತ ಹೇಳ್ಬೋದು.
ಇನ್ನು ಮುಂದಕ್ಕೆ ಬಂತಂದ್ರೆ ಮಂಟೇಸ್ವಾಮಿಯವರ ಜೀವಂತ ಸಮಾಧಿ ಬಗ್ಗೆ ಆ ಟೈಮಲ್ಲಿ ಏನೆಲ್ಲ ಘಟನೆಗಳು ನಡೀತು, ಯಾಕೆ ಅವ್ರು ಜೀವಂತ ಸಮಾಧಿಗೆ ಹೋದ್ರು? ಯಾಕೆಂದ್ರೆ ಒಬ್ಬ ಪವಾಡ ಪುರುಷ ಅಷ್ಟು ಸುಲಭವಾಗಿ ತನ್ನ ಜೀವನವನ್ನ ಎಂಡ್ ಮಾಡ್ಕೊಳ್ಳೋದಕ್ಕೆ ಅವರು ಇಷ್ಟಪಡೋದಿಲ್ಲ. ಯಾಕೆ ಅವರು ಜೀವಂತ ಸಮಾಧಿಗೆ ಹೋದ್ರು, ಆ ಟೈಮಲ್ಲಿ ಏನೆಲ್ಲ ಘಟನೆಗಳು ನಡೀತು ಅನ್ನೋದು. ಎಸ್ ಸರ್, ಆಯ್ತು ಸರ್, ಹೇಳಿ ಸರ್.
ಸರ್, ಇದೇನು ಅಂದ್ರೆ ಇವಾಗ ನೋಡ್ತಾ ಇದ್ದೀರಾ, ಕಲ್ಕಿ ಸಿನಿಮಾ ಬಂತು, ಮತ್ತೆ ಈಗ UI Upendra ಅವ್ರ ಸಿನಿಮಾದಲ್ಲೂ ನೀವು ಕಲಿಯವರ ಒಂದು ಪ್ರಭಾವನ ನೋಡ್ತಾ ಇದ್ದೀರಾ. ಸೊ ಆ ಒಂದು ಘಟನೆಗಳೇ ಇಲ್ಲಿಗೆ ಕನೆಕ್ಟ್ ಮಾಡ್ತಾರೆ. ಯಾರು ನಮ್ಮ ಜನಪದಗಾರರು ಅಂದ್ರೆ ನೀಲ್ಗಾರರು ಏನ್ ಇದನ್ನೆಲ್ಲ ಆಡ್ತಾ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ಮಂಟೇಸ್ವಾಮಿ ಬರ್ತಾ ಇದ್ದಂತ ಒಂದು ಸಮಯದಲ್ಲಿ ಏನಾಗ್ತಿತ್ತು, ಗಂಡ ಹೆಂಡತಿ ಕುದುರೆ ಮೇಲೆ ಬರ್ತಿದ್ರು, ಹೆಂಡತಿ ಅವರು ಬಟ್ಟೆಗಳು ಅವ್ರ ಚಪ್ಪಲಿಗಳನ್ನೆಲ್ಲ ತಂದೆ ತಾಯಿ ಮೇಲೆ ಹೊತ್ಕೊಂಡಿದ್ರು.
ಹ್ಮ್ ಹ್ಮ್.